R P info YouTube channel ಸ್ವಾಗತ. ಆ, ಈ ವಿಡಿಯೋದಲ್ಲಿ ಆರು ಒಂಬತ್ತು ಎರಡು ಸಾವಿರದ ಇಪ್ಪತ್ತ್ನಾಲ್ಕಕ್ಕೆ ಅತಿಥಿ ಉಪನ್ಯಾಸಕರ ನೇಮಕಾತಿಗೆ ಸಂಬಂಧಪಟ್ಟಂತೆ ರಿವೈಸ್ಡ್ ಟೈಮ್ ಟೇಬಲನ್ನು ಬಿಟ್ಟಿದ್ದಾರೆ. ಅದು ಪ್ರಕಟಣೆ ಆ, ದಿನಾಂಕಕ್ಕೆ ಸಂಬಂಧಪಟ್ಟಂತೆ. ಈಗ ತಾವು ನೋಡ್ಬೋದು, ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಇಲಾಖೆ ವ್ಯಾಪ್ತಿಯ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜುಗಳಲ್ಲಿ ಕಾಯಂ ಉಪನ್ಯಾಸಕರ ಕಾರ್ಯಭಾರ ಹಂಚಿಕೆ ಮಾಡಿದ ನಂತರ ಉಳಿಕೆಯಾಗುವ ಬೋಧನಾ ಕಾರ್ಯಭಾರಕ್ಕೆ ಅನುಗುಣವಾಗಿ ಅತಿಥಿ ಉಪನ್ಯಾಸಕರ ಕೌನ್ಸ್ಲಿಂಗ್ ಆನ್ಲೈನ್ ಕೌನ್ಸ್ಲಿಂಗ್ ಪ್ರಕ್ರಿಯೆ ಆಯ್ಕೆ ಮೂಲಕ ಆ, ಮಾಡಿಕೊಳ್ಳುವ ಸಂಬಂಧ ಕುರಿತಂತೆ ಪ್ರಕಟಣೆ ಹೊರಡಿಸಲಾಗಿದ್ದು, ಅದರಂತೆ ದಿನಾಂಕ ಅತಿಥಿ ಉಪನ್ಯಾಸಕರ ಸೇವೆಗೆ ಅರ್ಜಿ ಸಲ್ಲಿಸಲು ನಿಗದಿಪಡಿಸಿದ ಕೊನೆಯ ದಿನಾಂಕ ಏಳಾಗಿತ್ತು. ಓಕೆ, ಇಲ್ಲಿ ಏಳನೇ ತಾರೀಕು ಲಾಸ್ಟ್ ಡೇಟ್ ಆಗಿತ್ತು. ಅದನ್ನು ಒಂಬತ್ತನೇ ತಾರೀಕುವರೆಗೂ ವಿಸ್ತರಿಸಲಾಗಿದೆ ಅಂತ ಕೊಟ್ಟಿದ್ದಾರೆ ಮತ್ತು ಕೆಳಕಂಡಂತೆ ವೇಳ- ವೇಳಾಪಟ್ಟಿಯಲ್ಲಿ ಬದಲಾವಣೆಗಳನ್ನು ಮಾಡಲಾಗಿದೆ ಅಂತ ಕೊಟ್ಟಿದ್ದಾರೆ. ತಾವು ನೋಡ್ಬೋದು. ಈಗ ಏನು ಮಾಡ್ಬೋದು? ಅರ್ಜಿ ಸಲ್ಲಿಸಲು ಕೊನೆಯ ದಿನಾಂಕ ಒಂಬತ್ತಾಯಿತು. ಮೆರಿಟ್ ಪಟ್ಟಿಯನ್ನು ಹತ್ತನೇ ತಾರೀಕಿಗೆ ಪ್ರಕಟಣೆ ಮಾಡ್ತಾರೆ. ಎಡಿಟ್ ಮಾಡಲು ಹನ್ನೊಂದರಿಂದ ಹನ್ನೆರಡನೇ ತಾರೀಕುವರೆಗೂ ಡೇಟ್ ಇದೆ. ಕಾರ್ಯಭಾರ ಪ್ರಕಟಿಸೋದು ಇಪ್ಪತ್ತೊಂದು ಒಂಬತ್ತು ಕೊಟ್ಟಿದ್ದಾರೆ. ಆ ಮೆರಿಟ್ ಪಟ್ಟಿ ಅನುಸಾರ ಕೌನ್ಸ್ಲಿಂಗ್ ನಡೆಸೋದು ಇಪ್ಪತ್ತ್ಮೂರರಿಂದ ಇಪ್ಪತ್ತೇಳು. ನೆಕ್ಸ್ಟ್ ಕೌನ್ಸ್ಲಿಂಗ್ನಲ್ಲಿ ಕಾಲೇಜು ಆಯ್ಕೆ ಮಾಡಿಕೊಳ್ಳುವ ಅಭ್ಯರ್ಥಿಗಳು ಪಟ್ಟಿಯನ್ನು ಪ್ರಕಟಿಸಿದ ದಿನಾಂಕ ಮೂವತ್ತೊಂದು ಕೊಟ್ಟಿದ್ದಾರೆ. ಓಕೆ, ನಿಮಗೆ ಅರ್ಜಿಯನ್ನು ಸಲ್ಲಿಸಲು ಡಿ ಸಿ ವೆಬ್ಸೈಟಿಗೆ ಹೋಗ್ಬೋದು ಅಂತ ಕೊಟ್ಟಿದ್ದಾರೆ. ಒಟ್ಟಾರೆಯಾಗಿ ಇಷ್ಟು ದಿನಾಂಕಗಳನ್ನು ಅವರು ಬದಲಾವಣೆ ಮಾಡ್ತಾ ಬಂದಿದ್ದಾರೆ ಮತ್ತು ಎರಡೆರಡು ದಿನ ಮುಂದೆ ಹಾಕಿದ್ದಾರೆ ಅಷ್ಟೇ. ಏಳನೇ ತಾರೀಕಿತ್ತು, ಈಗ ಆನ್ಲೈನ್ ಅರ್ಜಿ ಹಾಕಲಿಕ್ಕೆ ಒಂಬತ್ತನೇ ತಾರೀಕು ಕೊಟ್ಟಿದ್ದಾರೆ. ಇನ್ನೂ ಮೂರು ದಿನ ಟೈಮ್ ಇದೆ ಅಪ್ಲಿಕೇಶನ್ ಹಾಕಲಿಕ್ಕೆ. ಓಕೆ, ಈ ಡೇಟ್ಗಳನ್ನು ಸರಿಯಾಗಿ ನೆನಪಿನಲ್ಲಿ ಇಟ್ಕೊಳ್ಳಿ. Okay, thank you.